ಹಾಯ್ ಎಲ್ಲ ವೀಕ್ಷಕರೇ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಲಕ್ಕಿ ಲಾಸ್ಯ ಕ್ರಿಯೇಷನ್ಸ್ಗೆ ಸ್ವಾಗತ. ವೀಕ್ಷಕರೇ, ಹಿಂದೆ ಒಂದು ವಿಡಿಯೋವನ್ನು ಮಾಡಿದ್ವಿ ನಾವು. ಒಂದು ಇನ್ಸ್ಟಾಗ್ರಾಮಲ್ಲಿ ಫೇಕ್ ಸ್ಕ್ಯಾಮ್ ಒಂದು ಬರ್ತಾ ಇದೆ. ಲೈಕ್ ನೀವೇನು ಪೇ ಮಾಡೋ ಹಾಗಿಲ್ಲ, ಜಸ್ಟ್ ರೀಲ್ಸ್ ನೋಡಿದ್ರೆ ಅಮೌಂಟ್ ಗಳಿಸ್ಬೋದು. ಒಂದು ರೀಲ್ಗೆ 50 ರೂಪಾಯಿ, 10 ರೂಪಾಯಿ ಮತ್ತು 200 ರೂಪಾಯಿ ಅಂತ ಕೂಡ ಹೇಳ್ತಾರೆ. ಸೊ ಆವಾಗ ನಾವು ಸೈಬರ್ಗೆ ಕೂಡ ಇದನ್ನು ನಾವು ರಿಪೋರ್ಟ್ ಮಾಡಿದ್ವಿ ಮತ್ತು ತುಂಬ ಜನ ಅಲರ್ಟ್ ಆಗಿ ಆ ಗ್ರೂಪಿಂದ ಎಕ್ಸಿಟ್ ಆಗಿದ್ರು. ಸೊ ಆವಾಗ 1055 ಮೆಂಬರ್ಸ್ ಇದ್ದರು. ನಾನು ಆ ಲಿಂಕನ್ನು ಕೂಡ ನಿಮಗೆ ಶೇರ್ ಮಾಡ್ತೀನಿ. ಬಟ್ ಈಗ ಮತ್ತೆ ಆ ಸ್ಕ್ಯಾಮ್ ಮತ್ತೆ ಓಪನ್ ಆಗಿದೆ. ಮತ್ತೆ ಆ ಗ್ರೂಪಲ್ಲಿ 596 ಮೆಂಬರ್ಸ್ ಇದ್ದಾರೆ. ಸೊ 1000 ಮೆಂಬರ್ಸಲ್ಲಿ 500 ಮೆಂಬರ್ಸ್ನ ಆಲ್ರೆಡಿ ಇವ್ರು ಚೀಟ್ ಮಾಡಿದ್ದಾರೆ. ಇನ್ನು 500 ಮೆಂಬರ್ಸ್ ಆ ಗ್ರೂಪಲ್ಲಿದ್ದಾರೆ. ಅವರು ಇದೇ ರೀತಿ ಫೇಕ್ ಇದ್ರನ್ನ ನಂಬಿ ಮೋಸ ಹೋಗ್ತಾ ಇದ್ದಾರೆ. ಸೊ ಇದರಲ್ಲಿ ತುಂಬ ಜನ ಇದ್ದಾರೆ. ಅವರು ಪ್ರತಿ ಸರಿ ನೇಮನ್ನು ಚೇಂಜ್ ಮಾಡ್ತಾರೆ. ಬಟ್ ಈ ಗ್ರೂಪ್ ಓನರ್ ಬಂದ್ಬಿಟ್ಟು ನೇಮು ಡಿಲೀಟೆಡ್ ಅಕೌಂಟ್ ಅಂತ ಇದೆ. ಪ್ರೀವಿಯಸ್ಲಿ ಬೇರೆ ನೇಮ್ ಇತ್ತು, ಅದನ್ನು ಕೂಡ ನಾನು ನಿಮ್ಮ ಲಿಂಕಲ್ಲಿ ಶೇರ್ ಮಾಡಿರ್ತೇನೆ. ಸೊ ಅದು ಹೇಗೆ ಅಂದರೆ, ಒಂದು ಟಾಸ್ಕ್ ಅಂತ ಕೊಡ್ತಾರೆ, ರೀಲನ್ನು ನೋಡಿ, ರೀಲನ್ನು ನೋಡಿದ್ರೆ ನೀವು ಇಷ್ಟು ದುಡ್ಡು ಪಡಿಬೋದು. ಇನ್ನೂ ಎಕ್ಸೆಸ್ ದುಡ್ಡನ್ನು ನೀವು ಪಡಿಬೇಕು ಅಂದರೆ ನೀವು 3000 ಪೇ ಮಾಡಿದ್ರೆ ನಿಮಗೆ 4500 ಬರುತ್ತೆ. ಅಂದರೆ 1000ಗೆ 300 ಬರುತ್ತೆ, 3000 ಅಂದರೆ 3900 ಬರುತ್ತೆ. ಹೀಗೆ ಒಂದು ಫೇಕ್ ಇದನ್ನು ಮಾಡ್ತಾರೆ ನೋಡಿ. ಇಲ್ಲೆಲ್ಲ ರೀಲನ್ನು ನೋಡಿಬಿಟ್ಟು ಸ್ಕ್ರೀನ್ಶಾಟ್ ಕಳಿಸಿದ್ದಾರೆ, ನಿಮ್ಮ ಟಾಸ್ಕ್ ಕಂಪ್ಲೀಟ್ ಆಯಿತು ಅಂತ ಹೇಳ್ತಾರೆ. ಒಬ್ಬರು ರಿಸೆಪ್ಷನಿಸ್ಟ್ ಇರ್ತಾರೆ, ಅವರಿಗೆ ಇದನ್ನು ಅಸೈನ್ ಮಾಡಿಬಿಟ್ಟು ಅವರು ನಮ್ಮ ಹತ್ರ ದುಡ್ಡುಗಳನ್ನು ಇಸ್ಕೊಳ್ತಾ ಇರ್ತಾರೆ. ನೋಡಿ, ಟೆಲಿಗ್ರಾಮಲ್ಲಿದೆ ಎಕ್ಸಲೆಂಟ್ ಗ್ರೂಪ್ ಅಂದ್ಬಿಟ್ಟು. ಸೊ ಬಿ ಕೇರ್ಫುಲ್ ಫ್ರೆಂಡ್ಸ್, ಇದು ತುಂಬ ಫೇಕ್. ಸೊ ಜನ ತುಂಬ ಮೋಸ ಹೋಗ್ತಾ ಇದ್ದಾರೆ. ಸೊ ನೀವು ಏನಾದರೂ ಈ ರೀತಿಯ ಸ್ಕ್ಯಾಮ್ ಜಾಬ್ ಅಲರ್ಟ್ ನಿಮಗೆ ಬಂದರೆ, ಇವರು ಸ್ಪೆಷಲಿ ವಾಟ್ಸಪ್ಪಲ್ಲಿ ನಿಮಗೆ ಮೆಸೇಜ್ ಮಾಡ್ತಾರೆ. ಅವರು ವಾಟ್ಸಪ್ಪಲ್ಲಿ ಏನಂತ ಮೆಸೇಜ್ ಮಾಡ್ತಾರೆ ಅನ್ನೋವಂಥ ಲಿಂಕನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಆದಷ್ಟು ಅಲರ್ಟ್ ಆಗಿರಿ. ಏಕೆಂದರೆ ಒಬ್ಬರು ಮೋಸ ಹೋಗೋದು ಓಕೆ, ಮತ್ತೊಮ್ಮೆ ಯಾರೂ ಮೋಸ ಹೋಗಬಾರ್ದಲ್ಲ. ಇಲ್ಲಿ ನೋಡಿ, ಆಲ್ರೆಡಿ ಇವರೆಲ್ಲ 5000, 7000 ಈ ರೀತಿ ಪೇ ಮಾಡಿದ್ದಾರೆ. ಇದರಲ್ಲಿ ಲೈಕ್ ಒಂದು, ಇಬ್ಬರು ಅಥವಾ ಮೂರು ಜನಕ್ಕೆ ಮಾತ್ರ ದುಡ್ಡು ಬರುತ್ತೆ, ಇನ್ನು ಮಿಕ್ಕಿದೆಲ್ಲರಿಗೂ ಮೋಸ ಮಾಡ್ತಾರೆ. ಆ ಇಬ್ಬರು ಮೂವರಿಗೂ ಕೂಡ ಫಸ್ಟ್ ಟೈಮ್ ಅವ್ರು ದುಡ್ಡನ್ನು ಕೊಡ್ತಾರೆ, ನೆಕ್ಸ್ಟು ಟೈಮ್ ಮತ್ತೆ ಅವ್ರಿಗೆ ಮೋಸ ಮಾಡ್ತಾರೆ. ಮತ್ತು ಇಲ್ಲಿ ಹೇಳ್ತಾರಲ್ಲ, ನಾವು ದುಡ್ಡು ಪಡೆದಿದ್ದೀವಿ, ನಮ್ಗೆ ಇಷ್ಟು ದುಡ್ಡು ಬಂತು ಅಂತ, ಅವರೆಲ್ಲ ಆ ಸ್ಕ್ಯಾಮ್ ಮೆಂಬರ್ಸೇ ಆಗಿರ್ತಾರೆ. ಸೊ ಆದಷ್ಟು ಅಲರ್ಟ್ ಆಗಿರಿ. ನೋಡಿ, ಮತ್ತೆ ಎಷ್ಟೊಂದು ಜನ ದುಡ್ಡನ್ನು ಕಳ್ಕೊಳ್ತಾ ಇದ್ದಾರೆ. ಸೊ ಇದು ಆಲ್ಮೋಸ್ಟ್ 1 ಮಂತಿಂದ ಸ್ಟಾಪ್ ಆಗಿತ್ತು. ಇದು ಡಿಸೆಂಬರಲ್ಲಿ ಸ್ಕ್ಯಾಮ್ ಆಗಿದ್ದು, ನೆಕ್ಸ್ಟು ಈಗ ಫೆಬ್ರವರಿನಲ್ಲಿ ಇದು ಮಾಡ್ತಿದ್ದಾರೆ. ಅಂದರೆ ಆಲ್ಮೋಸ್ಟ್ 1 ಮಂತ್ ಬ್ರೇಕ್ ಕೊಟ್ಬಿಟ್ಟು ಈ ರೀತಿ ಮತ್ತೆ ಸ್ಕ್ಯಾಮ್ ಮಾಡೋದಕ್ಕೆ ಬರ್ತಾರೆ. ಸೊ ನೋಡಿ, ಎಷ್ಟೊಂದು ಜನ 33,000, 32,000 ಈ ರೀತಿ ಎಲ್ಲ ಅಮೌಂಟ್ ಪೇ ಮಾಡಿಬಿಟ್ಟು ಮೋಸ ಹೋಗ್ತಿದ್ದಾರೆ. ನಾವು ಸೈಬರ್ ಕ್ರೈಮ್ ರಿಪೋರ್ಟ್ ಮಾಡಿದ್ವಿ, ಬಟ್ ತುಂಬ ಜನ ಅಷ್ಟು ರಿಪೋರ್ಟ್ ಮಾಡಲ್ಲ. ಮತ್ತು ಅಷ್ಟು ರಿಪೋರ್ಟ್ ಮಾಡಿದ್ರು ಅಲ್ಲಿ ಏನೂ ಯೂಸ್ ಇಲ್ಲ, ಜಸ್ಟ್ ಅಕೌಂಟ್ ಬ್ಲಾಕ್ ಮಾಡ್ತಾರೆ. ಸೊ ಅವರು ಬೇರೆ ಕೊಟಕ್ ಬ್ಯಾಂಕು ಇಂಥವೆಲ್ಲ ಫ್ರೀ ಅಕೌಂಟ್ಸ್ ಇದ್ದಾವೆ. ಸೊ ಅಲ್ಲಿ ಅಕೌಂಟ್ ಓಪನ್ ಮಾಡ್ಕೊಬಿಟ್ಟು ಹಿಂಗೆ ತುಂಬ ಜನಕ್ಕೆ ಮೋಸ ಮಾಡ್ತಾರೆ. ಸೊ ಆದಷ್ಟು ನೀವು ಅಲರ್ಟ್ ಆಗಿರಿ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ನಾವು ಇನ್ಸ್ಟಾಗ್ರಾಮಿಂದ ಜಾಬ್ ಹೋಗಿದ್ದೀವಿ ಅಥವಾ ಫೇಸ್ಬುಕ್ಕಿಂದ ಹೋಗಿದ್ದೀವಿ, ವಾಟ್ಸಪ್ಪಲ್ಲಿ ನಮ್ಗೆ ಯಾವುದೋ ಜಾಬ್ ಆಫರ್ ಬಂತು, ಸೊ ನಾವು ಅದಕ್ಕೆ ಜಾಯ್ನ್ ಆಗಿದ್ದೀವಿ ಅಂತ ಏನಾದರೂ ಹೇಳಿದ್ರೆ ಆದಷ್ಟು ನೀವು ಅವರಿಗೆ ಹೇಳಿ ಈ ರೀತಿ ಸ್ಕ್ಯಾಮ್ ಇದೆ ಅಂತ ಈ ವಿಡಿಯೋವನ್ನು ತೋರಿಸಿ. ಯಾಕೆಂದರೆ ನಾವು ಒಂದು ವಿಡಿಯೋ ಲಿಂಕನ್ನು ಶೇರ್ ಮಾಡ್ತೀನಿ. ನಿಯರ್ಲಿ 4 ಲ್ಯಾಕ್ಸ್ ಅಷ್ಟು ಅಮೌಂಟನ್ನು ನಾವು ಮತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಕಳ್ಕೊಂಡಿದ್ದೀವಿ. ಸೊ ನೀವ್ಯಾರು ಈ ರೀತಿ ಸ್ಕ್ಯಾಮ್ ಆಗಬಾರ್ದು ಅಂದ್ಬಿಟ್ಟು ನಾವು ಈ ವಿಡಿಯೋವನ್ನು ಮಾಡ್ತಾ ಇದ್ದೀವಿ. ಸೊ ಆದಷ್ಟು ಅಲರ್ಟ್ ಆಗಿರಿ. ನಿಮ್ಮ ಮತ್ತು ನಿಮ್ಮ ಗೆಳೆಯರನ್ನ ಎಲ್ಲರನ್ನೂ ಅಲರ್ಟ್ ಮಾಡಿ ಈ ವಿಡಿಯೋವನ್ನು ಅವ್ರಿಗೂ ತೋರಿಸಿ ನೋಡಿ. ಇನ್ಸ್ಟಾಗ್ರಾಮಲ್ಲಿ, ಟೆಲಿಗ್ರಾಮಲ್ಲಿ ಡಿಲೀಟೆಡ್ ಅಕೌಂಟ್ ಅಂತ ಇದೆ ಆ ಗ್ರೂಪ್ ಓನರು. ಮತ್ತು ತುಂಬ ಜನ ಪ್ರತಿ ಸರಿ ಬೇರೆ ನೇಮ್ ಚೇಂಜ್ ಮಾಡ್ತಾರೆ. ಇಲ್ಲಿ ತೆರೇಸಾ ಅಂತ ಇದೆ, ಪ್ರೀವಿಯಸ್ಲಿ ಇದು ಬೇರೆ ನೇಮ್ ಇತ್ತು. ಸೊ ಇದು ತುಂಬ ಫೇಕ್ ಜನ ಇವರೆಲ್ಲ. ಸೊ ಆದಷ್ಟು ನೀವು ಇಂಥ ಸ್ಕ್ಯಾಮ್ಗೆ ಬೀಳದೆ ಅಲರ್ಟ್ ಆಗಿರಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಅವರೆಷ್ಟು ಫೇಕು, ಎಲ್ಲಿ ಮೋಸ ಮಾಡ್ತಾರೆ ಅಂತ, ಅದನ್ನು ಕೂಡ ನೀವು ನೋಡ್ಬೋದು. ಹಾಗೆ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದ. Thank you.
We froze, cold night in the winter, how cold. Sorry that I fall away sometimes. Sorry that I fall away sometimes. Yeah, yeah. The end. About to end it all on the weekend. Sorry that I feel that way sometimes. Sorry that I feel that way sometimes. Oh, oh, yeah. You don't really wanna know me. Hanging in the corner with a nosebleed. High on whatever they sold me. That's the old me, yeah. 6 years later trying to find me. Still trying to figure out the mind piece. Looking for the love inside me, inside me.